ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಇತಿಹಾಸದಲ್ಲಿ ಮುಖ್ಯವಾದ 15 ಅಂಕದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಬ್ಲಾಕ್ 2ರಲ್ಲಿರುವಂತಹ ಮೌರ್ಯ ಸಾಮ್ರಾಜ್ಯದ ಆಡಳಿತ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಮೌರ್ಯರ ಸಾಮ್ರಾಜ್ಯದ ಆಡಳಿತದ ಬಗ್ಗೆ ಕೇಳಿದ್ದಾರೆ. ಬನ್ನಿ, ಮೌರ್ಯ ಸಾಮ್ರಾಜ್ಯದ ಆಡಳಿತದ ಸಂಪೂರ್ಣ ವಿವರಣೆಯನ್ನು ನಾವು ತಿಳ್ಕೊಳ್ಳುವ. ಪುಟ ಸಂಖ್ಯೆ 86ರಲ್ಲಿದೆ. ಮೌರ್ಯ ಸಾಮ್ರಾಜ್ಯ. ಮೌರ್ಯರ ಸಾಮ್ರಾಜ್ಯದಲ್ಲಿ ಸೆಲ್ಯೂಕಸ್ನ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ, ಅದನ್ನು ಓದ್ಕೊಳ್ಳಿ. ಸೆಲ್ಯೂಕಸ್ನ ಬಗ್ಗೆ 5 ಅಂಕದ ಪ್ರಶ್ನೆ ಆಗಿದೆ, ಈಗಾಗಲೇ ನಾನು ಅದನ್ನು ತಿಳಿಸಿದ್ದೆ. ಅದಾದ ನಂತರ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ಅಶೋಕನ ಆಡಳಿತ ಕೂಡ ಮುಖ್ಯವಾಗಿರುವಂತಹ ಪ್ರಶ್ನೆ. ಇವತ್ತು ನಾವು ಮೌರ್ಯರ ಆಡಳಿತದ ಬಗ್ಗೆ ತಿಳಿದುಕೊಳ್ಳುವ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಮೌರ್ಯ ಸಾಮ್ರಾಜ್ಯದ ಬುನಾದಿಯನ್ನು ಹಾಕಿದ ಚಂದ್ರಗುಪ್ತ ಮೌರ್ಯನು ಶ್ರೇಷ್ಠ ವೀರ ಮಾತ್ರವಲ್ಲದೆ ಉತ್ತಮ ಆಡಳಿತಗಾರನೂ ಆಗಿದ್ದನು. ಈತನು ವೈಜ್ಞಾನಿಕ ತತ್ವಗಳನ್ನಾಧರಿಸಿದ ಹಾಗೂ ಕ್ರಮಬದ್ಧವಾದ ಆಡಳಿತ ವ್ಯವಸ್ಥೆಯನ್ನು ಕೂಡ ಪರಿಚಯಿಸಿದನು. ಇಂದಿಗೂ ಆತನು ಪರಿಚಯಿಸಿದ ಆಡಳಿತ ವ್ಯವಸ್ಥೆಯು ಭಾರತದ ಆಡಳಿತ ವ್ಯವಸ್ಥೆಯ ಮಾದರಿಯಾಗಿದೆ. ಸಮತೆ ಮತ್ತು ದಕ್ಷತೆಗಳು ಮೌರ್ಯರ ಆಡಳಿತ ಲಕ್ಷಣಗಳಾಗಿದ್ದವು. ರಾಜನು ಆಡಳಿತ ಕೇಂದ್ರ ಬಿಂದುವಾದರೂ ಮೌರ್ಯ ದೊರೆಗಳು ಅಧಿಕಾರವನ್ನು ತಮ್ಮಲ್ಲಿಯೇ ಕೇಂದ್ರೀಕರಿಸಿಕೊಂಡಿರಲಿಲ್ಲ. ಆಡಳಿತವನ್ನು ದಕ್ಷತೆಯಿಂದ ಮತ್ತು ಸರಾಗವಾಗಿ ನಡೆಸಲು ಅನೇಕ ಮಂತ್ರಿಗಳನ್ನು ಮತ್ತು ಅಧಿಕಾರಿಗಳನ್ನು ನೇಮಕ ಮಾಡಲಾಗಿತ್ತು. ಮೌರ್ಯರ ಆಡಳಿತವನ್ನು ಅನೇಕ ಘಟಕಗಳಾಗಿ ವಿಂಗಡಿಸಬಹುದು. ಅವುಗಳೆಂದರೆ ಕೇಂದ್ರಾಡಳಿತ, ಪ್ರಾಂತ್ಯಗಳ ಆಡಳಿತ, ಸ್ಥಳೀಯ ಆಡಳಿತ, ನ್ಯಾಯಾಡಳಿತ, ಕಂದಾಯ ಆಡಳಿತ, ಸೈನಿಕ ಆಡಳಿತ ಮುಂತಾದವು. ಕೌಟಿಲ್ಯನ ಅರ್ಥಶಾಸ್ತ್ರ ಮೌರ್ಯರ ಆಡಳಿತದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡುತ್ತದೆ. ನಮಗೆ ಇಲ್ಲಿ ಮೌರ್ಯರ ಆಡಳಿತ ಅಂತ ಕೊಟ್ಟಾಗ ಕೂಡ ನಾವು ಇದನ್ನೇ ಸಂಪೂರ್ಣವಾಗಿ ಬರೀಬೇಕು, ಅಥವಾ ಚಂದ್ರಗುಪ್ತ ಮೌರ್ಯನ ಆಡಳಿತ ಅಂತ ಕೇಳಿದರೂ ಕೂಡ ನಾವು ಇದನ್ನೇ ಬರೆದ್ರಾಯಿತು. ತುಂಬ ಉತ್ತಮವಾಗಿ ಆಡಳಿತವನ್ನು ಒಂದು ವಿಂಗಡಣೆಯನ್ನು ಮಾಡಿದ್ದಾರೆ. ಆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಕೇಂದ್ರ ಆಡಳಿತ, ಪ್ರಾಂತ್ಯಗಳ ಆಡಳಿತ, ಸ್ಥಳೀಯ ಆಡಳಿತ, ನ್ಯಾಯಾಡಳಿತ, ಕಂದಾಯ ಆಡಳಿತ, ಸೈನಿಕ ಆಡಳಿತ, ಇವುಗಳು ಅದರಲ್ಲಿ ವಿಂಗಡಣೆ ಮಾಡಿದಂತಹ ಘಟಕಗಳು. ಮೊದಲನೇದಾಗಿ ಕೇಂದ್ರಾಡಳಿತ. ಯಾರಿಗೆ? ರಾಜನೇ ಇಲ್ಲಿ ಆಡಳಿತವನ್ನು ಮಾಡುವಂಥದ್ದು. ಕೇಂದ್ರ ಆಡಳಿತ ರಾಜ. ಅದಾದ ನಂತರ ಮಂತ್ರಿ ಪರಿಷತ್ತು ಅಥವಾ ಮಂತ್ರಿಮಂಡಲ ಅಂತ ಹೇಳುವಂಥದ್ದು. ಅದರ ಮೂರನೇ ಪಾಯಿಂಟ್ ಗೂಢಾಚಾರ ಪದ್ಧತಿ. ಮೊದಲು ಕೇಂದ್ರಾಡಳಿತ ಅಂತ ಹೆಡ್ಡಿಂಗ್ ಹಾಕ್ಕೊಳ್ಳಿ. ಅದರಲ್ಲಿ 3 ಪಾಯಿಂಟ್ಸ್ಗಳು: ರಾಜ, ಆಮೇಲೆ ಮಂತ್ರಿ ಪರಿಷತ್ ಅಥವಾ ಮಂತ್ರಿಮಂಡಲ, ಆಮೇಲೆ ಗೂಢಾಚಾರ ಪದ್ಧತಿ, ನಂತರ ಪ್ರಾಂತೀಯ ಆಡಳಿತ, ನಂತರ ಸ್ಥಳೀಯ ಆಡಳಿತ. ಸ್ಥಳೀಯ ಆಡಳಿತದಲ್ಲಿ ಮತ್ತೆ ಪಾಯಿಂಟ್ಸ್ಗಳಿದೆ. ಮುನ್ಸಿಪಲ್ ಆಡಳಿತ ಅಂದರೆ ನಗರ ಆಡಳಿತ, ಕೈಗಾರಿಕೆಗಳು ಮತ್ತು ಕರಕುಶಲ ಕಲೆಗಳ ಸಮಿತಿ, ವಿದೇಶಿಯರ ಸಮಿತಿ, ಜನಗಣತಿ ಸಮಿತಿ, ತೂಕ ಮತ್ತು ಅಳತೆಗಳ ಸಮಿತಿ, ಸಿದ್ಧಪಡಿಸಿದ ವಸ್ತುಗಳ ಸಮಿತಿ, ತೆರಿಗೆ ಸಮಿತಿ, ಗ್ರಾಮಾಡಳಿತ. ಮೂರನೇ ಪಾಯಿಂಟ್ ನ್ಯಾಯಾಡಳಿತ, ನಾಲ್ಕನೇ ಪಾಯಿಂಟ್ ಕಂದಾಯ ಆಡಳಿತ, ಸೈನಿಕ ಆಡಳಿತ, ಅಶೋಕನ ಆಡಳಿತ ಕೂಡ ಅದರಲ್ಲಿ ಬರುವಂಥದ್ದು, ವಾಸ್ತುಶಿಲ್ಪ ಇದೆಲ್ಲ ಬರ್ತದೆ. ನಮಗೆ ಇಲ್ಲಿ ಸೈನಿಕ ಆಡಳಿತ ತನಕ ಬರಿಬೋದು. ಸೈನಿಕ ಆಡಳಿತ ಮತ್ತು ಅಶೋಕನ ಆಡಳಿತ ಕೂಡ ಮೌರ್ಯರ ಆಡಳಿತದಲ್ಲಿ ಹಾಕ್ಕೊಳ್ಬೋದು. ಮೊದಲನೇದಾಗಿ ಕೇಂದ್ರ ಆಡಳಿತ. ಕೇಂದ್ರ ಆಡಳಿತದಲ್ಲಿ ಮೊದಲನೆಯದು ರಾಜ. ರಾಜನು ರಾಜ್ಯದ ಅತ್ಯುನ್ನತ ಅಧಿಕಾರಿಯಾಗಿದ್ದನು. ಅಪರಿಮಿತವಾದ ಅಧಿಕಾರವನ್ನು ರಾಜನು ಹೊಂದಿದ್ದನು. ರಾಜನು ಮಂತ್ರಿಗಳನ್ನು ಮತ್ತು ಇತರ ಅಧಿಕಾರಿಗಳನ್ನು ನೇಮಕ ಮಾಡುವ ಅಧಿಕಾರವನ್ನು ಹೊಂದಿದ್ದನು. ರಾಜನು ತನ್ನ ಸೇನೆಯ ಮುಖ್ಯ ಸೇನಾಧಿಪತಿಯಾಗಿದ್ದನು. ನ್ಯಾಯ ತೀರ್ಮಾನದಲ್ಲಿ ರಾಜನೇ ಪರಮಾಧಿಕಾರವನ್ನು ಹೊಂದಿದ್ದನು. ರಾಜನ ಆಜ್ಞೆಗಳನ್ನು ಕಾನೂನುಗಳಂತೆ ಪಾಲಿಸಬೇಕಾಗಿತ್ತೇ ಹೊರತು ಅವನ ಆಜ್ಞೆಯನ್ನು ತಿರಸ್ಕರಿಸುವ ಹಾಗಿರಲಿಲ್ಲ. ರಾಜನು ರೂಢಿಯಂತೆ ಆಳ್ವಿಕೆ ನಡೆಸುತ್ತಿದ್ದನಾದರೂ ಮಂತ್ರಿ ಪರಿಷತ್ನ ಸಲಹೆಗಳನ್ನು ಕೇಳುತ್ತಿದ್ದನು. ಅದರಲ್ಲಿ ಎರಡನೇ ಪಾಯಿಂಟ್ಸ್ ಕೇಂದ್ರಾಡಳಿತದಲ್ಲಿ ಪಾಯಿಂಟ್ಸ್ಗಳಿದು. ಮೊದಲನೇದು ಕೇಂದ್ರಾಡಳಿತ ಅಂತ ಪಾಯಿಂಟ್ಸನ್ನು ಹಾಕಿ ಅದರಲ್ಲಿ ಮೂರು ಪಾಯಿಂಟ್ಸ್ಗಳು: ರಾಜ, ಮಂತ್ರಿ ಪರಿಷತ್ ಮತ್ತು ಅಥವಾ ಮಂತ್ರಿಮಂಡಲ, ಆಮೇಲೆ ಗೂಢಾಚಾರ ಪದ್ಧತಿ. ಮಂತ್ರಿ ಪರಿಷತ್, ರಾಜ ಮತ್ತು ಮಂತ್ರಿ ಪರಿಷತ್ ಅಥವಾ ಮಂತ್ರಿಮಂಡಲವು ಆಡಳಿತದ ಗಾಡಿಯ ಎರಡು ಚಕ್ರಗಳು ಇದ್ದ ಹಾಗೆ ಎಂಬುದು ಕೌಟಿಲ್ಯ ಹೇಳಿದ್ದಾನೆ. ಮಂತ್ರಿಮಂಡಲವನ್ನು ರಾಜನೇ ನೇಮಕ ಮಾಡಿಕೊಳ್ಳುತ್ತಿದ್ದನು. ಮಂತ್ರಿಮಂಡಲವು ರಾಜನಿಗೆ ರಾಜ್ಯದ ವ್ಯವಹಾರದಲ್ಲಿ ಸಲಹೆಯನ್ನು ನೀಡಿ ಸಹಕರಿಸಬೇಕಾಗಿತ್ತು. ಮಂತ್ರಿಮಂಡಲದಲ್ಲಿ 18 ಮಂತ್ರಿಗಳ ಇದ್ದು ಅವರೆಲ್ಲರೂ ಕೂಡ ಒಂದೊಂದು ವಿಭಾಗದ ಕೆಲಸವನ್ನು ಮಾಡುತ್ತಿದ್ದರು. 18 ಮಂತ್ರಿಗಳ ಪದನಾಮಗಳು ಮತ್ತು ಅವರು ನಿರ್ವಹಿಸುತ್ತಿದ್ದ ವಿಭಾಗಗಳು ಈ ರೀತಿಯಾಗಿದೆ. ಮಂತ್ರಿ, ಸೇನಾಪತಿ, ಪುರೋಹಿತ, ಯುವರಾಜ, ದೌವಾರಿಕ್, ಅಂತರ್ವೀಕ್ಷಕ್, ಪ್ರಶಸ್ತು, ಸೆರೆಮನೆಗಳ ಮುಖ್ಯಸ್ಥ, ಸಮಹರ್ತ, ಕಂದಾಯವನ್ನು ವಸೂಲಿ ಮಾಡುವವನು, ಸನ್ನಿಧಾತ ಅಂದರೆ ಖಜಾಂಜಿ, ಪ್ರದೇಷ್ಟ ಅಂದರೆ ಕಮಿಷನರ್, ನಾಯಕ ನಗರವನ್ನು ರಕ್ಷಿಸುವವನು, ಪೌರ ನಗರದ ಕೊತ್ವಾಲ್, ವ್ಯವಹಾರಿಕ ಮುಖ್ಯ ನ್ಯಾಯಾಧೀಶ, ಕ್ರಾಮಮಂತ್ರಿ ಗಣಿಗಳ ಮುಖ್ಯಸ್ಥ, ಮಂತ್ರಿ ಪರಿಷತ್ ಅಧ್ಯಕ್ಷ, ದಂಡಪಾಲ ಆರಕ್ಷಕ ಮುಖ್ಯಸ್ಥ, ದುರ್ಗಪಾಲ ಅಂದರೆ ದುರ್ಗವನ್ನು ರಕ್ಷಿಸುವವನು, ಅಂತಪಾಲ ಗಡಿಗಳನ್ನು ರಕ್ಷಿಸುವವನು. ಮೇಲಿನ 18 ಮಂತ್ರಿಗಳಲ್ಲದೆ ರಾಜ್ಯದ ವಿವಿಧ ವಿಭಾಗಗಳನ್ನು ನೋಡಿಕೊಳ್ಳಲು ಅಧ್ಯಕ್ಷರೆಂಬ ಅಧಿಕಾರಿಗಳನ್ನು ರಾಜನೇ ನೇಮಕ ಮಾಡ್ತಾ ಇದ್ದ. ರಾಜ್ಯದ ಆಡಳಿತವನ್ನು 27 ವಿಭಾಗಗಳಾಗಿ ವಿಂಗಡಣೆ ಮಾಡಲಾಗಿತ್ತು. ಈ ಎಲ್ಲ 27 ವಿಭಾಗಗಳು ಅಧ್ಯಕ್ಷರ ಹತೋಟಿಯಲ್ಲಿದ್ದವು. ಮಂತ್ರಿಮಂಡಲದ ಸಭೆಗಳನ್ನು ರಹಸ್ಯ ಸ್ಥಳಗಳಲ್ಲಿ ನಡೆಸಲಾಗುತ್ತಿತ್ತು. ಮಂತ್ರಿಮಂಡಲದ ಮುಖ್ಯ ಕರ್ತವ್ಯ ರಾಜನಿಗೆ ಸಲಹೆಯನ್ನು ನೀಡುವುದು.
ಆದರೆ ರಾಜನು ಅವುಗಳನ್ನು ಅನುಸರಿಸಬೇಕೆಂಬ ನಿಯಮವಿರಲಿಲ್ಲ. ಆದರೆ ಮೌರ್ಯ ದೊರೆಗಳು ಸಾಮಾನ್ಯವಾಗಿ ಮಂತ್ರಿಮಂಡಲದ ಸಲಹೆಗಳನ್ನು ರಾಜ್ಯ ಮತ್ತು ಪ್ರಜೆಗಳ ಅಭಿವೃದ್ಧಿಗಾಗಿ ಸ್ವೀಕರಿಸುತ್ತಿದ್ದನು. ಅದರಲ್ಲಿ ಮೂರನೇ ಪಾಯಿಂಟ್ ಗೂಢಾಚಾರ ಪದ್ಧತಿ. ಕೇಂದ್ರಾಡಳಿತ ಮೊದಲನೆಯ ಪಾಯಿಂಟ್, ಕೇಂದ್ರಾಡಳಿತದಲ್ಲಿ ರಾಜ, ಮಂತ್ರಿ ಪರಿಷತ್ ಅಥವಾ ಮಂತ್ರಿಮಂಡಲ. ಮೂರು, ಗೂಢಾಚಾರ ಪದ್ಧತಿ. ಗೂಢಾಚಾರ ಪದ್ಧತಿ ಮೌರ್ಯರ ಆಡಳಿತದ ಪ್ರಮುಖ ಭಾಗವಾಗಿತ್ತು. ಚಂದ್ರಗುಪ್ತ ಮೌರ್ಯನು ಬಹಳ ದೊಡ್ಡ, ಪ್ರಬಲವಾದ, ದಕ್ಷ ಗೂಢಾಚಾರ ವ್ಯವಸ್ಥೆಯನ್ನು ಹೊಂದಿದ್ದನು. ಗೂಢಾಚಾರವನ್ನು ರಾಜನೇ ನೇಮಕ ಮಾಡುತ್ತಿದ್ದು, ಇವರ ಮುಖ್ಯ ಕರ್ತವ್ಯವೆಂದರೆ ಅಧಿಕಾರಿಗಳ ಚಲನವಲನವನ್ನು ಗಮನಿಸಿ ರಾಜನಿಗೆ ವರದಿಯನ್ನು ಸಲ್ಲಿಸಬಹುದಾಗಿತ್ತು. ಕೌಟಿಲ್ಯ ಮತ್ತು ಮೆಗಸ್ತನಿಸ್ ಬರವಣಿಗೆಗಳು ಚಂದ್ರಗುಪ್ತ ಮೌರ್ಯನ ಗೂಢಾಚಾರ ಪದ್ಧತಿ ವ್ಯವಸ್ಥಿತವಾಗಿದ್ದು ಸಾಮ್ರಾಜ್ಯದ ಉದ್ದ ಅಗಲಕ್ಕೂ ಉತ್ತಮ ಜಾಲವನ್ನು ಹೊಂದಿತ್ತು ಎಂದು ಹೇಳಿದ್ದಾರೆ. ಎರಡನೆಯ ಪಾಯಿಂಟ್ ಪ್ರಾಂತೀಯ ಆಡಳಿತ. ಮೌರ್ಯ ಸಾಮ್ರಾಜ್ಯ ಬಹಳ ವಿಶಾಲವಾಗಿದ್ದುದರಿಂದ ಕೇಂದ್ರ ಸರಕಾರದಿಂದ ಸಾಮ್ರಾಜ್ಯದ ಎಲ್ಲ ಭಾಗಗಳ ಮೇಲೂ ತಮ್ಮ ಹತೋಟಿಯನ್ನು ಇಟ್ಟುಕೊಳ್ಳಲು ಸಾಧ್ಯವಿರಲಿಲ್ಲ. ಆದ್ದರಿಂದ ಸಾಮ್ರಾಜ್ಯವನ್ನು ಆಡಳಿತದ ಅನುಕೂಲಕ್ಕಾಗಿ ನಾಲ್ಕು ಪ್ರಾಂತ್ಯಗಳಾಗಿ ವಿಂಗಡಿಸಲಾಗಿತ್ತು. ಪ್ರತಿಯೊಂದು ಪ್ರಾಂತ್ಯವು ತನ್ನದೇ ಆದ ರಾಜಧಾನಿಯನ್ನು ಕೂಡ ಹೊಂದಿತ್ತು. ಒಂದು ಮಗಧ ಪ್ರಾಂತ್ಯ, ಆ ಪ್ರಾಂತ್ಯದ ರಾಜಧಾನಿ ಪಾಟಲಿಪುತ್ರ. ಇಂದಿನ ಉತ್ತರ ಪ್ರದೇಶ, ಬಿಹಾರ, ಬಂಗಾಳ ಮತ್ತು ಒರಿಸ್ಸಾಗಳನ್ನು ಈ ಪ್ರಾಂತ್ಯ ಒಳಗೊಂಡಿತ್ತು. ಈ ಪ್ರಾಂತ್ಯವು ರಾಜರ ನೇರ ಆಳ್ವಿಕೆಗೆ ಒಳಪಟ್ಟಿತ್ತು. ಎರಡನೇದು ಉತ್ತರಾಪಥ ಅಂದರೆ ವಾಯುವ್ಯ ಪ್ರಾಂತ್ಯ, ತಕ್ಷಶಿಲೆ ಈ ಪ್ರಾಂತ್ಯದ ರಾಜಧಾನಿಯಾಗಿತ್ತು. ಇಂದಿನ ಅಫ್ಘಾನಿಸ್ತಾನ, ಬಲೂಚಿಸ್ತಾನ, ಪಂಜಾಬ್, ಸಿಂಧ್, ಕಾಶ್ಮೀರಗಳನ್ನೊಳಗೊಂಡಿತ್ತು. ಈ ಪ್ರಾಂತ್ಯವನ್ನು ಗವರ್ನರ್ ನಿರ್ವಹಿಸುತ್ತಿದ್ದನು. ಮೂರನೇದು ಅವಂತಿಪಥ, ಪಶ್ಚಿಮ ಪ್ರಾಂತ್ಯ. ಈ ಪ್ರಾಂತ್ಯದ ರಾಜಧಾನಿ ಉಜ್ಜಯಿನಿಯಾಗಿತ್ತು. ಇಂದಿನ ಮಾಳ್ಯ, ಗುಜರಾತ್, ರಾಜಸ್ಥಾನಗಳು ಈ ಪ್ರಾಂತ್ಯದಲ್ಲಿ ಸೇರಿದ್ದವು. ಗವರ್ನರ್ ಈ ಪ್ರಾಂತ್ಯದ ಆಡಳಿತವನ್ನು ನಡೆಸುತ್ತಿದ್ದನು. ನಾಲ್ಕು, ದಕ್ಷಿಣ ಪಥ, ದಕ್ಷಿಣ ಪ್ರಾಂತ್ಯ. ಬಹುಶಃ ಇಡೀ ದಕ್ಷಿಣ ಭಾರತ ಈ ಪ್ರಾಂತ್ಯವಾಗಿದ್ದಂತೆ ಕಂಡುಬರುತ್ತದೆ. ಸುವರ್ಣಗಿರಿ ಈ ಪ್ರಾಂತ್ಯದ ರಾಜಧಾನಿ. ಈ ಪ್ರಾಂತ್ಯವೂ ಸಹ ಗವರ್ನರ್ನ ಆಡಳಿತಕ್ಕೊಳಪಟ್ಟಿತ್ತು. ಪ್ರಾಂತೀಯ ಗವರ್ನರ್ಗಳನ್ನು ಕುಮಾರರು ಎಂದು ಕರೆಯಲಾಗುತ್ತಿತ್ತು. ಸಾಮಾನ್ಯವಾಗಿ ಈ ಕುಮಾರರು ಅಥವಾ ಗವರ್ನರ್ಗಳು ರಾಜನ ಹತ್ತಿರದ ಸಂಬಂಧಿಗಳು ಅಥವಾ ಮಕ್ಕಳು ಆಗಿರುತ್ತಿದ್ದರು. ಈ ಪ್ರಾಂತೀಯ ಗವರ್ನರ್ಗಳಿಗೆ ಸಹಾಯ ಮಾಡಲು ಅನೇಕ ಅಧಿಕಾರಿಗಳು ಕೂಡ ಇರುತ್ತಿದ್ದರು. ಅವರೆಲ್ಲರಿಗೂ ಕೂಡ ಸರಕಾರದಿಂದ ವೇತನವನ್ನು ನೀಡಲಾಗುತ್ತಿತ್ತು. ಇನ್ನು ಮೂರನೇ ಪಾಯಿಂಟ್ ಸ್ಥಳೀಯ ಆಡಳಿತ. ಮೊದಲನೇ ಪಾಯಿಂಟ್ ಕೇಂದ್ರ ಆಡಳಿತ, ಎರಡನೇ ಪಾಯಿಂಟ್ ಪ್ರಾಂತೀಯ ಆಡಳಿತ, ಮೂರು ಸ್ಥಳೀಯ ಆಡಳಿತ. ಮೊದಲನ ಕೇಂದ್ರ ಆಡಳಿತದಲ್ಲಿ ರಾಜ, ಎರಡು ಮಂತ್ರಿ ಪರಿಷತ್ ಅಥವಾ ಮಂತ್ರಿಮಂಡಲ, ಮೂರು ಗೂಢಾಚಾರ ಪದ್ಧತಿ. ಪ್ರಾಂತೀಯ ಆಡಳಿತ, ಅದಾದ ನಂತರ ಸ್ಥಳೀಯ ಆಡಳಿತ. ಸ್ಥಳೀಯ ಆಡಳಿತದಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳನ್ನು ಕಾಣ್ಬೋದು. ಸ್ಥಳೀಯ ಆಡಳಿತವನ್ನು ಎರಡು ವಿಭಾಗಗಳಾಗಿ ವಿಂಗಡಿಸಲಾಗಿದೆ.
ಮುನ್ಸಿಪಲ್ ಆಡಳಿತ ಮತ್ತು ಗ್ರಾಮಗಳ ಆಡಳಿತ. ಮುನ್ಸಿಪಲ್ ಆಡಳಿತ ಅಂದರೆ ನಗರಾಡಳಿತ. ನಗರಾಡಳಿತದಲ್ಲಿ ಬೇರೆ ಬೇರೆ ಪಾಯಿಂಟ್ಸ್ಗಳನ್ನು ಕಾಣ್ಬೋದು. ಹಾಗೆಯೇ ಗ್ರಾಮಾಡಳಿತ ಇರುವಂಥದ್ದು, ಮುನ್ಸಿಪಲ್ ಆಡಳಿತ ಮತ್ತು ಗ್ರಾಮ ಆಡಳಿತ. ಮುನ್ಸಿಪಲ್ ಆಡಳಿತದಲ್ಲಿ ಅಥವಾ ನಗರಾಡಳಿತದಲ್ಲಿ ಬರುವಂತಹ ಪಾಯಿಂಟ್ಸ್ಗಳು ಕೈಗಾರಿಕೆಗಳು ಮತ್ತು ಕರಕುಶಲ ಕಲೆಗಳ ಸಮಿತಿ, ವಿದೇಶಿಯರ ಸಮಿತಿ, ಜನಗಣತಿ ಸಮಿತಿ, ತೂಕ ಮತ್ತು ಅಳತೆಗಳ ಸಮಿತಿ, ಸಿದ್ಧಪಡಿಸಿದ ವಸ್ತುಗಳ ಸಮಿತಿ, ತೆರಿಗೆ ಸಮಿತಿ, ಅವಿಷ್ಟು ಬರ್ತದೆ. ನಂತರ ಎರಡನೇ ಪಾಯಿಂಟ್ಸ್ ಗ್ರಾಮಾಡಳಿತ. ಈಗ ನಗರ ಆಡಳಿತ. ನಗರಾಡಳಿತವು ಚಂದ್ರಗುಪ್ತ ಮೌರ್ಯನ ಮುನ್ಸಿಪಲ್ ಆಡಳಿತ ತನ್ನ ನೈಜ ಮತ್ತು ನಿರ್ದಿಷ್ಟ ಗುಣಗಳಿಂದ ಭಾರತದ ಇತಿಹಾಸದಲ್ಲಿ ವಿಶೇಷವಾದ ಸ್ಥಾನವನ್ನು ಪಡೆದಿದೆ. ಮೌರ್ಯರ ಮುನ್ಸಿಪಲ್ ಆಡಳಿತದ ಬಗ್ಗೆ ಮೆಗಸ್ತನಿಸ್ನ ಇಂಡಿಕಾ ಮತ್ತು ಕೌಟಿಲ್ಯನ ಅರ್ಥಶಾಸ್ತ್ರ ಹೆಚ್ಚಿನ ಬೆಳಕನ್ನು ಚೆಲ್ಲುತ್ತದೆ. ನಗರದ ಮುಖ್ಯಸ್ಥನನ್ನು ನಗರಾಧ್ಯಕ್ಷನೆಂದು ಕರೆಯಲಾಗುತ್ತಿತ್ತು. ನಗರಾಡಳಿತವು 30 ಸದಸ್ಯರಿಂದ ಕೂಡಿದ ಒಂದು ಮಂಡಲದ ಮೂಲಕ ನಡೆಯುತ್ತಿತ್ತು. ಈ ಮಂಡಲವನ್ನು 6 ಸಮಿತಿಗಳಾಗಿ ವಿಂಗಡಿಸಲಾಗ್ತಾ ಇತ್ತು. ಒಂದೊಂದು ಸಮಿತಿಯಲ್ಲಿಯೂ ಕೂಡ 5 ಜನ ಸದಸ್ಯರಿರುತ್ತಿದ್ದರು. 6 ಸಮಿತಿಗಳ ಕಾರ್ಯಗಳು ಹೀಗಿದೆ. ಯಾವ ರೀತಿ ಸಮಿತಿಗಳ ಕಾರ್ಯ ನಡೀತದೆ? ಒಂದು, ಕೈಗಾರಿಕೆಗಳು ಮತ್ತು ಕರಕುಶಲ ಕಲೆಗಳ ಸಮಿತಿ. ಈ ಸಮಿತಿಯು ವಾಣಿಜ್ಯ ಮತ್ತು ಕೈಗಾರಿಕೆಗಳ ಬೆಳವಣಿಗೆಯನ್ನು ನೋಡಿಕೊಳ್ಳುತ್ತಿತ್ತು. ಕೈಗಾರಿಕೆಗಳಲ್ಲಿ ಕೆಲಸ ಮಾಡುತ್ತಿದ್ದ ಕಾರ್ಮಿಕರ ಕೂಲಿಯನ್ನು ನಿರ್ಧರಿಸುವುದು, ಕೈಗಾರಿಕೆಗಳಲ್ಲಿ ಯಾವ ಪ್ರಮಾಣದಲ್ಲಿ ಹಾಗೂ ಯಾವ ಗುಣಮಟ್ಟದ ಕಚ್ಚಾ ವಸ್ತುಗಳನ್ನು ಉಪಯೋಗಿಸಬೇಕೆಂಬುದು ಈ ಸಮಿತಿಯು ತಿಳಿಸ್ತಾ ಇತ್ತು. ಇನ್ನು ವಿದೇಶಿ ಸಮಿತಿ, ವ್ಯಾಪಾರ ವ್ಯವಹಾರಕ್ಕಾಗಿ ಭಾರತಕ್ಕೆ ಬರುತ್ತಿದ್ದ ವಿದೇಶಿಯರನ್ನು ಗಮನಿಸುವುದು ಈ ಸಮಿತಿಯ ಕರ್ತವ್ಯವಾಗಿತ್ತು. ವಿದೇಶಿಯರಿಗೆ ವಸತಿ ಮತ್ತು ಊಟೋಪಚಾರಗಳನ್ನು ಒದಗಿಸುವುದು, ಅವುಗಳಲ್ಲಿ ಯಾವುದೇ ಲೋಪವಾಗದಂತೆ ನೋಡಿಕೊಳ್ಳಬೇಕಾಗಿತ್ತು. ವಿದೇಶಿಯರಿಗಾಗಿಯೇ ಒಂದು ಪ್ರತ್ಯೇಕವಾದ ಸಮಿತಿಯನ್ನು ಸ್ಥಾಪಿಸಿರುವುದನ್ನು ನೋಡಿದಾಗ ಮೌರ್ಯರ ಕಾಲದ ನಗರಗಳಲ್ಲಿ ಹೆಚ್ಚಿನ ಸಂಖ್ಯೆಯ ವಿದೇಶಿಯರು ಭೇಟಿ ನೀಡುತ್ತಿದ್ದರು ಹಾಗೂ ಸ್ವಲ್ಪ ಕಾಲ ನೆಲೆಸುತ್ತಿದ್ದರು ಎಂಬುದನ್ನು ತಿಳಿಯಬಹುದಾಗಿದೆ. ಮೂರನೇ ಪಾಯಿಂಟ್, ಜನಗಣತಿಯ ಸಮಿತಿ. ಜನನ ಮರಣಗಳ ಲೆಕ್ಕವನ್ನು ಮಾಡುವುದು ಈ ಸಮಿತಿಯ ಜವಾಬ್ದಾರಿಯಾಗಿತ್ತು. ಇದರಿಂದ ಈ ಕಾಲದಲ್ಲಿ ಜನಸಂಖ್ಯೆ ಎಷ್ಟಿತ್ತು ಎಂಬುದು ಅಂದಾಜು ಮಾಡಲು ಸಾಧ್ಯವಾಗ್ತಾ ಇತ್ತು. ಈ ಸಮಿತಿಯು ನೀಡಿದ ಜನಸಂಖ್ಯೆಯ ಲೆಕ್ಕದಿಂದ ಸರಕಾರಕ್ಕೆ ಕಂದಾಯವನ್ನು ವಿಧಿಸಲು ಬಹಳ ಅನುಕೂಲವಾಗುತ್ತಿತ್ತು. ನಾಲ್ಕನೆಯ ಸಮಿತಿ ತೂಕ ಮತ್ತು ಅಳತೆಗಳ ಸಮಿತಿ. ವರ್ತಕರು ತೂಕ ಮತ್ತು ಅಳತೆಗಳನ್ನು ಸರಿಯಾದ ರೀತಿಯಲ್ಲಿ ಮಾಡುತ್ತಿದ್ದಾರೆಯೇ ಎಂಬುದನ್ನು ವೀಕ್ಷಿಸುವುದೇ ಈ ಸಮಿತಿಯ ಮುಖ್ಯ ಕರ್ತವ್ಯವಾಗಿತ್ತು. ಅಷ್ಟೇ ಅಲ್ಲದೆ ವರ್ತಕರು ಸಾಮಾನು ಸರಬರಾಜುಗಳನ್ನು ಹೇಗೆ ಕ್ರಯ ಮತ್ತು ವಿಕ್ರಯಿಸುತ್ತಿದ್ದಾರೆ ಎಂಬುದನ್ನು ಕೂಡ ಗಮನಿಸಬೇಕಾಗಿತ್ತು. ತೂಕ ಮತ್ತು ಅಳತೆಗಳಲ್ಲಿ ಮೋಸ ಮಾಡಿದವರಿಗೆ ಕ್ರೂರವಾದ ಶಿಕ್ಷೆಯನ್ನು ನೀಡಲಾಗುತ್ತಿತ್ತು.
ಐದನೆಯ ಸಮಿತಿ ಸಿದ್ಧಪಡಿಸಿದ ವಸ್ತುಗಳ ಸಮಿತಿ. ಸಿದ್ಧಪಡಿಸಿದ ವಸ್ತುಗಳ ವಹಿವಾಟು ನೋಡಿಕೊಳ್ಳಲೆಂದೇ ಪ್ರತ್ಯೇಕವಾದ ಸಮಿತಿಯನ್ನು ರಚಿಸಲಾಗಿತ್ತು. ಸಿದ್ಧಪಡಿಸಿದ ವಸ್ತುಗಳ ಗುಣಮಟ್ಟವನ್ನು ಈ ಸಮಿತಿಯು ನೋಡಿಕೊಳ್ಳುತ್ತಿತ್ತು. ಅಲ್ಲದೆ ಹಳೆಯ ವಸ್ತುಗಳನ್ನು ಅದರೊಂದಿಗೆ ಬೆರೆಸದಂತೆ ಎಚ್ಚರ ಕೂಡ ವಹಿಸುತ್ತಿದ್ದರು. ತೆರಿಗೆ ಸಮಿತಿ. ಮಾರಾಟವಾದ ವಸ್ತುಗಳ ಮೇಲೆ ತೆರಿಗೆ ವಸೂಲು ಮಾಡುವುದು ಈ ಸಮಿತಿಯ ಕರ್ತವ್ಯವಾಗಿತ್ತು. ಮಾರಾಟವಾದ ವಸ್ತುಗಳ ಮೇಲೆ 10% ರಿಯಾಯಿತಿಯನ್ನು ನೀಡುವ ಹಕ್ಕನ್ನು ಕೂಡ ಈ ಸಮಿತಿ ಹೊಂದಿತ್ತು. ಇನ್ನು ಬರುವಂತಹ ಅದರಲ್ಲಿ ಎರಡನೇ ಪಾಯಿಂಟ್ ನಗರಾಡಳಿತ ಆಯಿತು. ನಗರಾಡಳಿತ ಆದ ಮೇಲೆ ಗ್ರಾಮಾಡಳಿತ. ಹಳ್ಳಿಗಳು ಆಡಳಿತದ ಸಣ್ಣ ಘಟಕಗಳಾಗಿದ್ದವು. ಮೌರ್ಯ ದೊರೆಗಳು ಹಳ್ಳಿಗರ ಸಹಾಯವಿಲ್ಲದೆ ಉತ್ತಮವಾಗಿ ಆಡಳಿತವನ್ನು ನಡೆಸಲು ಸಾಧ್ಯವಿಲ್ಲ ಎಂಬುದನ್ನು ಅರಿತಿದ್ದರು. ಹಳ್ಳಿಗಳ ಅಭಿವೃದ್ಧಿಯನ್ನು ನೋಡಿಕೊಳ್ಳಲು ಗ್ರಾಮ ಪಂಚಾಯಿತಿಗಳನ್ನು ರಚಿಸಲಾಗಿತ್ತು. ಗ್ರಾಮದ ಮುಖ್ಯಸ್ಥನನ್ನು ಗ್ರಾಮಿಕ ಎಂದು ಕರೆಯಲಾಗುತ್ತಿತ್ತು. ಗ್ರಾಮಿಕ ಮತ್ತು ಗ್ರಾಮದ ಹಿರಿಯರು ಅನುಭವಸ್ಥರು ಆಗಿರುತ್ತಿದ್ದರು. ಈತನು ಸರಕಾರದಿಂದ ಯಾವುದೇ ವೇತನವನ್ನು ಪಡೆಯುತ್ತಿರಲಿಲ್ಲವಾದರೂ ಗ್ರಾಮದ ಚುನಾಯಿತ ಅಧಿಕಾರಿಯಾಗಿದ್ದನು. ಗ್ರಾಮಿಕನಿಗೆ ಸಹಾಯ ಮಾಡಲು ಗ್ರಾಮ ಸಭೆಯನ್ನು ಕೂಡ ರಚಿಸಲಾಗಿತ್ತು. ಇವಿಷ್ಟು ಸ್ಥಳೀಯ ಆಡಳಿತದಲ್ಲಿ ಬರುವಂಥ ವಿಷಯ. ಸ್ಥಳೀಯ ಆಡಳಿತದಲ್ಲಿ ಮುಖ್ಯವಾಗಿ ಎರಡು, ನಗರಾಡಳಿತ ಮತ್ತು ಗ್ರಾಮಾಡಳಿತ. ನಗರಾಡಳಿತಗಳಲ್ಲಿ 6 ಸಮಿತಿಗಳನ್ನು ಕಾಣ್ಬೋದು. ಕೈಗಾರಿಕೆಗಳು ಮತ್ತು ಕರಕುಶಲ ಕಲೆಗಳ ಸಮಿತಿ, ವಿದೇಶಿಯರ ಸಮಿತಿ, ಜನಗಣತಿಯ ಸಮಿತಿ, ತೂಕ ಮತ್ತು ಅಳತೆಗಳ ಸಮಿತಿ, ಸಿದ್ಧಪಡಿಸಿದ ವಸ್ತುಗಳ ಸಮಿತಿ, ತೆರಿಗೆ ಸಮಿತಿ. ಅನಂತರ ಗ್ರಾಮಾಡಳಿತ. ನಂತರ ಬರುವಂತಹ ಪಾಯಿಂಟ್ಸ್ ನ್ಯಾಯಾಡಳಿತ. ನಾಲ್ಕನೆಯ ಪಾಯಿಂಟ್ ನ್ಯಾಯಾಡಳಿತ. ಯಾವ ರೀತಿ ಇತ್ತು ನ್ಯಾಯಾಡಳಿತ ಮೌರ್ಯರ ಆಡಳಿತದಲ್ಲಿ? ಮೌರ್ಯರ ನ್ಯಾಯಾಡಳಿತ ವಿವರವನ್ನು ತಿಳಿಯಲು ಮೆಗಸ್ತನಿಸ್ನ ಬರಹ ಮತ್ತು ಕೌಟಿಲ್ಯನ ಅರ್ಥಶಾಸ್ತ್ರಗಳು ನೆರವಾಗ್ತದೆ. ಈ ಎಲ್ಲ ವಿಚಾರಗಳು ನಮಗೆ ಗೊತ್ತಾಗಿರುವಂಥದ್ದು ಆಧಾರಗಳ ಮೂಲಕ. ಕೆಲವರು ಬರೆದಿರುವಂತಹ ಒಂದು ಕೃತಿಗಳಿರ್ಬೋದು, ಪುಸ್ತಕಗಳಿಂದಾಗಿ ನಮಗೆ ಎಲ್ಲ ಅರ್ಥ ಆಗ್ತಾ ಇತ್ತು. ಮೌರ್ಯರ ಆಡಳಿತ ಸಂಪೂರ್ಣವಾಗಿ ನಮಗೆ ತಿಳಿದಿರುವಂಥದ್ದು ಮೆಗಸ್ತನಿಸ್ನ ಬರಹ ಮತ್ತು ಕೌಟಿಲ್ಯನ ಅರ್ಥಶಾಸ್ತ್ರದಿಂದ ನಮಗೆ ಮೌರ್ಯರ ಆಡಳಿತದ ಬಗ್ಗೆ ತಿಳಿದುಕೊಂಡಿರುವಂಥದ್ದು. ಮೌರ್ಯರ ಕಾಲದಲ್ಲಿ ಎರಡು ಬಗೆಯ ನ್ಯಾಯಾಲಯಗಳಿದ್ದವು. ಒಂದು ಸಿವಿಲ್ ನ್ಯಾಯಾಲಯ, ಮತ್ತೊಂದು ಕ್ರಿಮಿನಲ್ ನ್ಯಾಯಾಲಯ. ಧರ್ಮಶಾಸ್ತ್ರೀಯ ಎಂದರೆ ಸಿವಿಲ್ ನ್ಯಾಯಾಲಯ, ಕಂಟಕ ಶೋಧನ ಎಂದರೆ ಕ್ರಿಮಿನಲ್ ನ್ಯಾಯಾಲಯ. ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರನ್ನು ವ್ಯವಹಾರಿಕ ಎಂದು, ಕ್ರಿಮಿನಲ್ ನ್ಯಾಯಾಲಯದ ನ್ಯಾಯಾಧೀಶರನ್ನು ಪ್ರದೇಷ್ಟ ಎಂದು ಕರೆಯಲಾಗುತ್ತಿತ್ತು. ಈ ನ್ಯಾಯಾಲಯಗಳಲ್ಲದೆ ಪಟ್ಟಣ, ಜಿಲ್ಲೆಗಳಲ್ಲಿ ವಿಶೇಷ ನ್ಯಾಯಾಲಯಗಳು ಕೂಡ ಇರುತ್ತಿದ್ದವು. ಪಟ್ಟಣಗಳ ನ್ಯಾಯಾಧೀಶರನ್ನು ಮಹಾಮಾತ್ರರೆಂದು, ಜಿಲ್ಲೆಗಳ ನ್ಯಾಯಾಧೀಶರನ್ನು ರಾಜುಕರೆಂದು ಕರೆಯಲಾಗುತ್ತಿತ್ತು. ಗ್ರಾಮಗಳಲ್ಲಿ ಪಂಚರು ಎಂದು ಕರೆಯಲಾಗುತ್ತಿತ್ತು. ಹಿರಿಯರು ನ್ಯಾಯ ತೀರ್ಮಾನ ಮಾಡುವ ಹೊಣೆಗಾರಿಕೆಯನ್ನು ಹೊತ್ತಿದ್ದರು. ಅವರು ಮೊಕದ್ದಮೆಗಳನ್ನು ಆಲಿಸಿ ತೀರ್ಮಾನವನ್ನು ಕೊಡುತ್ತಿದ್ದರು. ರಾಜನು ನ್ಯಾಯಾಂಗದ ಸರ್ವೋನ್ನತ ಅಧಿಕಾರಿಯಾಗಿದ್ದು ನ್ಯಾಯಾಡಳಿತದ ಮೇಲ್ವಿಚಾರಣೆಯನ್ನು ಮಾಡುತ್ತಿದ್ದನು. ಶಿಕ್ಷೆಗಳು ಬಲು ಕ್ರೂರವಾಗಿದ್ದವು. ಅಂಗಗಳನ್ನು ಕತ್ತರಿಸುವುದು ಮತ್ತು ಗಲ್ಲಿಗೇರಿಸುವುದು ಆ ಕಾಲದ ಸಾಮಾನ್ಯವಾದ ಶಿಕ್ಷೆಗಳಾಗಿದ್ದವು. ಇನ್ನು ಬರುವಂಥ ಐದನೇ ಪಾಯಿಂಟ್ ಕಂದಾಯ ಆಡಳಿತ.
ಭೂಕಂದಾಯ ರಾಜ್ಯದ ಪ್ರಮುಖ ಆದಾಯವಾಗಿತ್ತು. ಭೂಕಂದಾಯವನ್ನು ಭಾಗ ಎಂದು ಕರೆಯಲಾಗುತ್ತಿತ್ತು. ಭೂಮಿಯ ಫಲವತ್ತತೆಯ ಆಧಾರದ ಮೇಲೆ ಭೂಕಂದಾಯವನ್ನು ನಿಗದಿಪಡಿಸಲಾಗುತ್ತಿತ್ತು. ಇದರೊಂದಿಗೆ ಅರಣ್ಯ ತೆರಿಗೆ, ರಫ್ತಿನ ಮೇಲಿನ ತೆರಿಗೆ, ಗಣಿಗಳಿಂದ ಬರುತ್ತಿದ್ದ ತೆರಿಗೆ, ವಾರಸುದಾರರಿಲ್ಲದ ಆಸ್ತಿ ಇವುಗಳು ರಾಜ್ಯದ ಇನ್ನಿತರ ಆದಾಯಗಳಾಗಿದ್ದವು. ಪ್ರಜೆಗಳಿಗೆ ಹೆಚ್ಚಿನ ಹೊರೆಯಾಗದಂತೆ ತೆರಿಗೆಯನ್ನು ವಿಧಿಸಬೇಕೆಂದು ಚಾಣಕ್ಯನು ಹೇಳಿದ್ದಾನೆ. ಇವಿಷ್ಟು ಕಂದಾಯ ಆಡಳಿತದಲ್ಲಿ ಬರುವಂತಹ ವಿಚಾರ. ಇನ್ನು ಮೌರ್ಯರ ಆಡಳಿತದಲ್ಲಿ ಸೈನಿಕ ಆಡಳಿತ. ಯಾವ ರೀತಿ ಸೈನಿಕ ಆಡಳಿತ ಇತ್ತು? ಚಂದ್ರಗುಪ್ತ ಮೌರ್ಯನು ದೊಡ್ಡ ಪ್ರಮಾಣದ ಹಾಗೂ ದಕ್ಷ ಸೈನಿಕರಿಂದ ಕೂಡಿದ ಸೈನ್ಯವನ್ನು ವ್ಯವಸ್ಥೆಗೊಳಿಸಿದನು. ಸಾಮ್ರಾಜ್ಯದ ವಿಸ್ತರಣೆ ಮತ್ತು ರಕ್ಷಣೆಗಾಗಿ ದಕ್ಷ ಸೈನ್ಯದ ಅವಶ್ಯಕತೆ ಬಹಳವಾಗಿತ್ತು. ಈತನ ಸೈನ್ಯ 60,000 ಪದಾತಿ ದಳವನ್ನು, 30,000 ಅಶ್ವದಳವನ್ನು, 9,000 ಆನೆಗಳನ್ನು, 8,000 ರಥಗಳನ್ನು ಹೊಂದಿದ್ದನು. ಇಂತಹ ದೊಡ್ಡ ಸೈನ್ಯವನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಲು 30 ಸದಸ್ಯರನ್ನೊಳಗೊಂಡ ಒಂದು ಪ್ರತ್ಯೇಕವಾದ ವಿಭಾಗಗಳನ್ನು ಚಂದ್ರಗುಪ್ತ ಮೌರ್ಯನು ಸ್ಥಾಪಿಸಿದ್ದನು. ಈ ವಿಭಾಗವನ್ನು ಮತ್ತೆ 6 ಸಮಿತಿಗಳಾಗಿ ವಿಭಜಿಸಲಾಗಿತ್ತು. ಈ ಪ್ರತಿ ಸಮಿತಿಯು 5 ಸದಸ್ಯರನ್ನೊಳಗೊಂಡಿತ್ತು. ಈ ಸಮಿತಿ ಏನೆಂದರೆ ನೌಕಾ ಸಮಿತಿ, ಪದಾತಿದಳ ಸಮಿತಿ, ಅಶ್ವದಳ ಸಮಿತಿ, ಗಜದಳ ಸಮಿತಿ, ರಥ ಸಮಿತಿ, ಸಾಗಾಣಿಕೆ ಸಮಿತಿ, ಕತ್ತಿ, ಗುರಾಣಿ, ಖಡ್ಗ ಮೊದಲಾದ ಶಸ್ತ್ರಾಸ್ತ್ರಗಳನ್ನು ಸೈನಿಕರು ಇಟ್ಟುಕೊಂಡು ಯುದ್ಧ ಮಾಡುತ್ತಿದ್ದರು. ಈ ಶಸ್ತ್ರಾಸ್ತ್ರಗಳನ್ನು ವಿವಿಧ ಕಾರ್ಖಾನೆಗಳಲ್ಲಿ ಸಿದ್ಧಪಡಿಸಿಕೊಳ್ಳಲಾಗುತ್ತಿತ್ತು. ಇವಿಷ್ಟು ಮೌರ್ಯರ ಆಡಳಿತದಲ್ಲಿ ನಾವು ಬರಿಬೇಕಾಗಿರುವಂಥ ವಿಚಾರಗಳು. ಮೌರ್ಯರ ಆಡಳಿತದ ಪಾಯಿಂಟ್ಸ್ಗಳು: ಕೇಂದ್ರ ಆಡಳಿತ, ಪ್ರಾಂತ್ಯಗಳ ಆಡಳಿತ, ಸ್ಥಳೀಯ ಆಡಳಿತ, ನ್ಯಾಯಾಡಳಿತ, ಕಂದಾಯ ಆಡಳಿತ, ಸೈನಿಕ ಆಡಳಿತಗಳಾಗಿದೆ. ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ, ಸ್ಕಿಪ್ ಮಾಡಬೇಡಿ. 15 ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆಗಳಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.